ದೇವರಿಗೆ ಹೂವು ಇರಿಸಿದ್ದು ಆಯಿತು, ದೀಪನ ಹಚ್ಚಿದ್ದಾಯ್ತು. ಈ ತಲೆ ಬಿಚ್ಕೊಂಡು ಊದಿನ ಕಡ್ಡಿದು ಹಚ್ಚಿ ಬಿಡ್ತೀನಿ. ಮೀನಾ, ಪೂಜೆ ಆಯ್ತಮ್ಮ? ಆಯಿತು ಅತ್ತೆ, ಊದಿನ ಕಡ್ಡಿ ಬೆಳಗ್ಗೆ ಆ, ಸ್ವಲ್ಪ ನೈವೇದ್ಯ ಹಿಡಿದ್ಬಿಟ್ರೆ ಪೂಜೆ ಆಯಿತು ಅತ್ತೆ. ಸರಿ ಆಯ್ತಮ್ಮ, ಆ, ಮಾಡು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಗೊಳತಿ, ನೀವು ಊದಿನ ಕಡ್ಡಿ ಬೆಳಗ್ಗೆ. ಹ್ಞೂ ತಾಮ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವ್ರೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರನ್ನೂ ಚೆನ್ನಾಗಿ ನಗ್ನಗ್ತಾ ಇಡಪ್ಪ. ದೇವ್ರೆ, ನಮ್ಮ ಮಗನ ಜೀವನ ಚೆನ್ನಾಗಿರೋ ಹಂಗೆ ಮಾಡಪ್ಪ. ಅವಳು ಬರ್ತಿರೋ ಗಂಡು ಒಳ್ಳೆಯವರಾಗಿರಲಿ, ಅವಳು ಇಷ್ಟಪಡೋ ಹಾಗೆ ಎಲ್ಲನೂ ಮದುವೆ ಆಗಲಿ, ಎಲ್ಲನೂ ಸುಸೂತ್ರವಾಗಿ ಕೆಲಸ ಆಗಲಿ ಅಂತ ಕೇಳ್ಕೊತಾ ನೀನು ಬೇಡ್ಕೋತಾ ಇದ್ದೀನಿ ದೇವ್ರೆ. ಹ್ಞೂ ಬಾ ಮಮ್ಮಿನ, ಪೂಜೆ ಆಯ್ತಲ್ಲ, ಜಲ್ದಿ ಜಲ್ದಿ ಹೋಗಿ ಉಳಿದ ಕೆಲಸ ಮಾಡ್ಕೊಳ್ಳೋಣ. ಸರಿ ಅತ್ತೆ, ನಡೀರಿ. ರಂಗೋಲಿ ಚೆನ್ನಾಗೈತಿ, ಮನೀನು ನೋಡಕ್ಕೆ ಹೊರಗಿಂದ ದೊಡ್ಡದಿದ್ದಂಗೆ ಐತಿ, ಒಳಗೆ ಹೆಂಗೈತೇನೋ. ಆ, ನಾನು ಮನೆಗೆ ಬಂದೇ ಇಲ್ಲ. ನಾವು ನೋಡಿದ್ದು ಆ ಮನೆ, ಆದ್ರೆ ಇವ್ರು ಇಲ್ಲಿ ಬಂದಾರ ಇವಾಗ. ಎಲ್ಲಿದ್ರೇನ, ಗಂಡ ಹೆಂಡತಿ ಚಲೋ ಇದ್ರೆ ಸಾಕು ನನಗರ.
ಐ ಬೀಗ್ರಿ ಬಂದ್ರಿ, ಬರ್ರಿ ಬರ್ರಿ. ಆ, ಈಗ ಬಂದ್ರೇನ್ರಿ?
ಹಾಂ, ಬಂದೂರೇನದ, ಆರಾಮದರೇನ? ಹಾಂ, ಮನಿನ ಗೊತ್ತಾಗಲಿಲ್ಲ ರೀ. ಮತ್ತು ಅಲ್ಲೊಂದಿಬ್ಬರನ್ನ ಕೇಳೀನಿ, ಮತ್ತು ಅವ್ರು ಹೇಳಿರು. ಹಾಂ ಹೌದ್ರಿ, ಆ, ಹೇಳಿದ್ರು ಅಕ್ಕಾರ, ಚಿಗು ಹೇಳಿದ್ಲು ಅಲ್ಲಿ ಬರಾನ ಇದನ್ನ ಮಾಡಂತೇಳಿ. ನನಗೂ ಅದು ನೆನಪಾಗ್ಲಿಲ್ಲನ. ನಾನು ಹಂಗೆ ಹೋದ್ರೆ ಆಯ್ತು ಬಿಡು, ಪಾಪ ಅವರು ಕೆಲಸ ಮಾಡ್ತಿರ್ತಾರೋ ಅಂತೇಳಿ ಹಾಗೆ ಬಂದ್ಬಿಟ್ನಿ ಕೇಳ್ಕೊಂತ ಕೇಳ್ಕೊಂತ. ಹಾಂ, ಚಲೋ ಐತ್ ಬಿಡ್ರಿ ಅದು ನಮ್ಮ ಮನೆ.
ಒಳಗೆ ಹೋಗ್ಬರ್ರಿ, ಅಲ್ಲಿ ಮೀನಾ ಅದಾರು, ಹೋಗ್ಬರ್ರಿ. ನಾನು ಸ್ವಲ್ಪ ಮಾರ್ಕೆಟ್ ಹೊಂಟಿದ್ನಿ, ಅದಕ್ಕೆ ಹೊರಗಡೆ ಬನ್ನಿ, ಇನ್ನು ಬರ್ತಾರ್ರಿ ಅವರು. ನಾವು ಹೋಗಿ ಜಲ್ದಿ ಒಂದು ಸ್ವಲ್ಪ ಇಲ್ಲೇ ಮಾರ್ಕೆಟ್ಗೆ ಹೋಗಿ ಒಂದೆರಡು ತಿನ್ಸ ಅದಾವು ತೊಗೊಂಬರ್ತೇನೆ ರೀ.
ಹೌದ್ರಿ ಅಣ್ಣ, ಸರಿ ಸರಿ ಆಯ್ತು, ಹೋಗಿ ಬರ್ರಿ ಅಣ್ಣ.
ಮೀನಾ, ಕಮಲವ್ವ, ತರುಣ್, ಮಧು, ನಿಮ್ಮ ಅತ್ತಿ ಬಂದಾರ ನೋಡಿಲ್ಲಿ. ಮೀನಾ, ನಿಮ್ಮ ಅಮ್ಮ ಬಂದಾರ, ಬಾಮ ಇಲ್ಲಿ.
ಅಮ್ಮ ಹೇಗಿದೆಯಮ್ಮ? ನಿನ್ನ ನೋಡಿ ಭಾಳ ದಿನ ಆಯಿತು, ಭಾಳ ಮಿಸ್ ಮಾಡ್ಕೊಂಡೆಮ್ಮ ನಿನ್ನ. ಆ, ಅವಾಗ ಬರ್ಬೇಕಂತ ಅನ್ಕೊಂಡೆ, ಆದರೆ ಸ್ವಲ್ಪ ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಆಗಿ ಹೀಗೆಲ್ಲ ಆಯಿತು. ಅದಕ್ಕಾಗಿ ನನಗೆ ನೀನು ಫೋನ್ ಮಾಡೋಕ್ಕೂ ಆಗಲಿಲ್ಲ, ನಿನ್ನ ಮುಂದೆ ಏನೂ ಹೇಳೋಕ್ಕೂ ಆಗಲಿಲ್ಲ ಅಮ್ಮ. ಮನೆ ಹೆಂಗೆ ಗೊತ್ತಾಯ್ತಮ್ಮ ನಿಂಗೆ? ಇರಲಿ ಬಿಡು, ಪರವಾಗಿಲ್ಲ. ಹಾಂ ಹ್ಞೂ ಅಲ್ಲಿ ಅಲ್ಲಿ ಕೇಳ್ಕೊಂಡು ಬನ್ನಿ, ಫೋನ್ ಮಾಡ್ಬೇಕು ಅಂದ್ಕೊಂಡೆ, ಆ, ನೀವು ಕೆಲಸ ಅದು ಮಾಡ್ತಿರ್ತೀರಿ ಬಿಡು, ಹಂಗೆ ಕೇಳ್ಕೊಂತ ಹೋದ್ರೆ ಆಯ್ತು ಅಂತೇಳಿ ಹಂಗೆ ಬಂದ್ಬಿಟ್ನಿ. ಹೌದಾ ಅಮ್ಮ, ಬಾ ಅಮ್ಮ ಒಳಗೆ ಹೋಗೋಣ.
ಮೀನಾ, ಅಕ್ಕೋರ್ನ ಒಳಗೆ ಕರ್ಕೊಂಡು ಹೋಗು, ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ತೀನಿ.
ಸರಿ ಆಯಿತು ಮಾವರಿ, ನೀವು ಹೋಗಿ ಬರ್ರಿ. ಟೈಮ್ ಏನಿಲ್ಲ ಅಂದ್ರೆ ಇವಾಗ ಒಂಬತ್ತು ಆಗಿದ್ರಿ. ಅವ್ರು ಬರತ್ತಾರನ ಅಂತೇಳಿ ಫೋನ್ ಮಾಡಿ ಒಂದ್ಸರಿ ಕೇಳ್ಕೊತಾರೆ, ನೀವು ಸ್ವಲ್ಪ ಜಲ್ದಿ ಬರ್ರಿ ಮಾವರಿ.
ಸರಿ ಸರಿ ಆಯ್ತು.
ಬಾ ಅಮ್ಮ ಒಳಗೆ ಹೋಗೋಣ.
ಒಂದೆರಡು ಬೆಳ್ಳುಳ್ಳಿ ಸುಲಿದ ಕಾಸ ಅಕ್ಕಿ ಅಟ್ಕೇರಿ ಇಟ್ಬಿಟ್ರೆ ಜಲ್ದಿ ಜಲ್ದಿ ಮಾಡ್ಕೋಬೋದು. ಆಮೇಲೆ ಅನ್ನ ಬ್ಯಾಳಿ. ಈಗ ಅವ್ರು ಬಂದು ಹೋದ್ಮೇಲೆ ಮಾಡ್ಕೊಂಡು ಅಡುಗೆ ಹಂಗೆ ಸುಲಿದಾಡ್ತಾನು ಖಾಲಿಯಾರ ಕುಂದ್ರದೇನ. ಈಗ ನಾಷ್ಟಾನು ಏನು ಮಾಡ್ಬೇಕಂತ ಗೊತ್ತಾಗತ್ತು. ಏನು ಮಾಡಲಿ, ಅವಲಕ್ಕಿ ಮಾಡಲಿ ಏನು ಉಪ್ಪಿಟ್ಟು ಮಾಡಲಿ ಅಂತ ಗೊತ್ತಾಗತ್ತು. ಏನೋ ಸೌಂಡ್ ಆಗತ್ತಲ್ಲ, ಮೀನಾ ಅವ್ರ ಮಮ್ಮಿ ಅದು ಬಂದ್ರೇನು ಮತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಅತ್ತೆ ಸೊಸೆ ಜಂಜಾಟ ಮತ್ತು ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ ಅಂತ ಹೇಳಿ ನನಗೆ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿಯೊಂದು ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಯು ಕೂಡ ಶೇರ್ ಮಾಡಿ. ನನ್ನ ವಿಡಿಯೋಗೆ ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನೋಡಿ ನನಗೆ ತುಂಬಾ ಸಂತೋಷ ಆಯಿತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೂಡ thank you so much ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ನೋಡ್ರಿ, ನಮ್ಮ ಮಧುನ ನೋಡಕ್ಕೆ ಬರತ್ತಾರ, ಹಾಗಾಗಿ ಎಲ್ಲ ತಯಾರಿನೂ ಮಾಡ್ಕೊಳತ್ತೀನಿ. ಬರ್ರಿ ನೋಡೋಣ ಹುಡುಗನ ಕಡೆಯವ್ರು ಹೆಂಗಿರ್ತಾರೋ, ಹೆಂಗೆ ಹೆಂಗಿರ್ತೈತಿ ಮಂತಾನ ಅಂತ ಹೇಳಿ ಎಲ್ಲ ಕೇಳ್ಕೊಂಡ ಎಲ್ಲ ಇಷ್ಟ ಆದ ಮದುವೆ ಫಿಕ್ಸ್ ಮಾಡ್ಬೇಕಂತ ಅನ್ಕೊಂಡೀವಿ. ಆಕೆ ಮತ್ತೆ ಲವ್ ಮಾಡ್ಯಾಳಲ್ಲ, ಹಾಗಾಗಿ ಇರಲಿ ಲವ್ ಮ್ಯಾರೇಜ್ ಮಾಡಿದ್ರಾಯ್ತು. ನಮ್ಮ ತರುಣಂದು ಹಿಂಗಾಯ್ತಲ್ಲ, ಅದಕ್ಕಾಗಿ ಆಕಿದಾರ ಇಷ್ಟಪಟ್ಟಾರನ್ನ ಮದುವೆ ಮಾಡಿದ್ರಾಯ್ತು ಅಂತೇಳಿ ಮದುವೆ ಮಾಡಾಕತ್ತವ್ರಿ. ಮುಂದೆ ಏನೇನೈತಿ ಹೆಂಗೆ ಐತಿ ಅಂತೇಳಿ ನೋಡೋ ಅಂದರೆ ತುಂಬ ಚೆನ್ನಾಗಿದೆ ಎಪಿಸೋಡು. ಇನ್ನೂ ಸ್ಟೋರಿ ತುಂಬ ಚೆನ್ನಾಗಿ ಬರ್ತೈತಿ, ಎಲ್ಲರೂ ತಪ್ಪದ ನೋಡ್ರಿ ಅಂತ ಕೇಳ್ಕೊಂತ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ವಿಡಿಯೋನ ಎಲ್ಲನೂ ನೋಡ್ಬೋದು ಅಂತ ಹೇಳ್ತಾ. ಮತ್ತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ನೋಡ್ತಾ ಇದ್ದೀರಾ, ಹಾಗೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹೌದು ಅಮ್ಮ, ವಿಕ್ಕಿನ ಯಾಕೆ ಕರ್ಕೊಂಬರ್ಲಿಲ್ಲ? ಇಲ್ಲ ಮೀನಾ, ಕರ್ಕೊಂಬರ್ಬೇಕಂತ ನಾನು ಎಷ್ಟು ಕರೆದ್ನಿ, ಅವ ಇಲ್ಲ ಅಮ್ಮ ನನ್ನ ಎಕ್ಸಾಮ್ ಐತಿ, ಅದಕ್ಕೆ ಎಲ್ಲ ಸ್ಟಡಿ ಮಾಡಬೇಕು, ಅಲ್ಲಿ ಬಂದ್ರೆ ನನಗೆ ಓದ್ಕೊಳಕ್ಕೆ ಆಗಂಗಿಲ್ಲ, ನಾನು ಇನ್ನೊಂದು ಸರಿ ಸೂಟಿಯಾಗ ಅಲ್ಲೇ ಹೋಗ್ತೇನಮ್ಮ, ಈಗ ನೀನು ಹೋಗ್ಬಾ ಅಂತ ಅಂದ, ಅದಕ್ಕೆ ಬನ್ನಿವ. ಹೌದಮ್ಮ, ಸರಿ ಆಯ್ತು ಬಿಡು. ಹೆಂಗದ್ರಿ ಬೇಗ್ರಿ, ಆರಾಮದಾರೇನ? ಹೋ ಚಿಗವ್, ನೀವು ನೀವು ಆರಾಮದರಿ? ನಾವು ಆರಾಮದ ನೋಡ್ರಿ. ವಿಕ್ಕಿ ರೀ, ವಿಕ್ಕಿ ಬಂದ್ರಿ? ಇಲ್ಲ ಸಿಗುವ, ಅವನು ಸ್ವಲ್ಪ ಎಕ್ಸಾಮ್ ಅದಾವು, ಅದಕ್ಕಾಗಿ ಸೂಟಿಯಾಗ ನಾನು ಹೋಗಿ ಬರ್ತೀನಿ, ನೀನು ಹೋಗ್ಬಾ ಅಮ್ಮ ಈಗ, ಮತ್ತು ನಾನು ಓದ್ಕೋದು ಐತಿ ಅಂತಂದ್ರೆ ಅದಕ್ಕಾಗಿ ನಾನು ಒಬ್ಬಾಕೆ ಬನ್ರಿದ. ಅಲ್ಲ ನಿಮಗೆ ಮನೆ ಹೆಂಗೆ ಗೊತ್ತಾಯ್ತು? ಫೋನ್ ಮಾಡ ಅಂತ ಹೇಳಿದ್ನಲ್ಲ ಬಸ್ ಸ್ಟ್ಯಾಂಡಕ್ಕೆ ಬಂದ, ನೀವು ಫೋನ ಮಾಡಿಲ್ಲ? ಹೌದು, ಫೋನ್ ಮಾಡ್ಬೇಕು ಅನ್ಕೊಂಡ್ರೆ ಮತ್ತು ನಿಮ್ಮೂನ ಕೆಲಸ ಇರ್ತಾವ ಬಿಡು, ಎಲ್ಲಿ ಅಂತೇಳಿ ಅಲ್ಲಿ ಕೇಳ್ಕೊಂತ ಕೇಳ್ಕೊಂತ ಬನ್ನಿ. ಇದೇನು ದೂರ ಇಲ್ಲಲ್ರಿ ಬಸ್ ಸ್ಟ್ಯಾಂಡ್ಗೆ, ಸಮೀಪ ಐತಂದ್ರಲ್ಲ, ಅದಕ್ಕೆ ಇರ್ಲಿ ಬಿಡು ಕೇಳ್ಕೊಂತ ಬಂದ್ರಾಯ್ತು ಅಂತೇಳಿ ಕೇಳ್ಕೊಂತ ಬನ್ರಿ. ಕುಂದ್ರಿ, ಅಲ್ಲೇ ಹಾಲ್ನಾಗ ಕುಂದ್ರಬೇಕು ಎಲ್ರಿ, ಇಲ್ಲೇ ಸುಮ್ಮನೆ ಅಡುಗೆ ಮನೆಗೆ ಯಾಕ್ರಿ? ಇಲ್ರಿ, ಅಲ್ಲಿ ಒಬ್ಬಾಕಿ ಕುಂತ ಏನು ಮಾಡಲಿ, ಇಲ್ಲೇ ಕುಂದಿರ್ತಾನೆ. ನಿಮಗೂ ಸ್ವಲ್ಪ ಏನಾರ ಮಾಡಿಕೊಡ್ದಿದ್ರೆ ಮಾಡಿಕೊಡ್ತಾನು.
ಮತ್ತೆ ಹುಡುಗನ ಕಡೆಯವರೆಲ್ಲ ಹೆಂಗೆ ಹೆಂಗೆ ಅದಾರ್ರಿ, ಏನೇನು ಮಾಡ್ತಾನೆ ಹುಡುಗ ಜಾಬ್ ರೀ? ಅದು ಮರ ಕೊಡ್ರಿ ಇಲ್ಲಿ, ಸ್ವಲ್ಪ ಕೇರ್ತ ನಾವು ನಕ್ಕಿ ಹಸನ್ ಮಾಡ್ತಾನ. ನಾ ಮಾಡ್ತೇನೆ ಬೇಡ ಬೇಡ, ನೀನು ಸ್ವಲ್ಪ ಚಾ ಮಾಡು, ನಿಮ್ಮಮ್ಮ ಬಂದಾರು, ಸ್ವಲ್ಪ ಚಾ ಮಾಡು, ಚಾ ಕುಡಿದ್ರಾತು. ಹ್ಞೂ ಆಯ್ತು ರತಿ. ನಾ ಕೇರ್ಲಿ ಅನ್ರಿ ಅದನ್ನ ಚಿಗ? ಅಯ್ಯ ಈಗಿರ ಬಂದರಿ, ಸ್ವಲ್ಪ ಕುಂದ್ರಿ, ಬರ್ಗೊಡ್ದ ಏನ ಮಾಡಕ ಒಂಕರಲ್ಲ ಕೆಲಸ ಅದು, ಸ್ವಲ್ಪ ಕುಂದ್ರಿ, ರೆಸ್ಟ್ ಮಾಡ್ರಿ ನೀವು, ಅಲ್ಲಿಂದ ನಡ್ಕೊಂತ ಬೇರೆ ಬಂದರಿ. ಪಾಪ. ಅಮ್ಮ ಸ್ವಲ್ಪ ನೀರು ಕುಡಿತಿ? ಹ್ಞೂ ಸ್ವಲ್ಪ ತಾಯಿ ಒಮ್ಮೆನ ತಗೊಮ್ಮ ನೀರು. ನೀವು ಕುಡಿತೀರ ಚಿಗ? ಬ್ಯಾಡ ನನಗೆ ನೀರಡಿಕೆನ ಆಗಿಲ್ಲ. ಚಾನ ಸ್ವಲ್ಪ ಜಾಸ್ತಿ ಮಾಡ ಅಂತ ಹೇಳಿ ಮೀನಾಗ, ಯಾಕಂದ್ರೆ ಅವರು ಬರ್ತಾರಲ್ಲ, ಅವ್ರು ಸುಮ್ಮನೆ ಒಳ್ಳೊಳ್ಳೆ ಎಲ್ಲಿ ಮಾಡೋದು, ಚಾ ಬಿಸ್ಕೆಟ ಕೊಟ್ರಾತು, ಒಪ್ಪಿಗೆ ಆದ್ರೆ ಅವಲಕ್ಕಿ ಮಾಡ್ರಾಯ್ತು ಅಂತ ಅನ್ಕೊಂಡೀನಿ. ಸುಮ್ಮನೆ ಎರಡು ಟೈಮ್ ಮಾಡ್ಕೊತ ಕುಂದ್ರದಿಲ್ಲ ಅಂತ ಹೇಳಿ. ಹೌದು ಬಿಡ್ರಿ, ಮತ್ತೆ ಎಷ್ಟು ಸರಿ ಮಾಡೋದು ಒಂದು ಸರಿ ಮಾಡೋದು. ಹ್ಞೂ ಎಲ್ಲ ಒಪ್ಪಿಗೆ ಆದ್ಮೇಲೆ ಏನು ಮಾಡಿರಿ, ಫಸ್ಟ್ ಚಹಾ ಕೊಡಬೇಡ್ರಿ, ಫಸ್ಟ್ ಇದನ್ನು ಕೊಡ್ರಿ, ಜ್ಯೂಸ್ ಕೊಟ್ಬಿಡ್ರಿ, ಆಮೇಲೆ ಬೇಕಿದ್ರೆ ಚಹಾ ಕೊಡು ಅಂತಾರೆ. ಏನಾಯ್ತು ಮೀನಾ? ಏನಿಲ್ರತಿ, ಸ್ವಲ್ಪ ಹಾ ಚಹಾ ಹೋಗ್ತಿತ್ರೆ, ಅದಕ್ಕಾಗಿ ಸ್ವಲ್ಪ ಉಬ್ಸಿ ನೀವು ಒಳಗೆ ಹೋಯ್ತ್ರತಿದ. ಹೌದನ? ಜಾಸ್ತಿನೇ ಇಟ್ಟಿಲ್ಲ ಚಾ? ಹ್ಞೂ ಜಾಸ್ತಿನೇ ಇಟ್ಟೇನ್ರತಿ, ಒಂದು ಹತ್ತು ಹದಿನೈದು ಮಂದಿಗೆ ಆಗೋಂಗೆ ಇಟ್ಬಿಟ್ಟೇನ್ರಿ. ಮತ್ತಂದ್ರೆ ಅವರು ಬಂದಾಗ ಮಾ ಮಾ ಸುಮ್ಮನೆ ಎಲ್ಲಿ ಮಾಡೋದಂತೇಳಿ ಒಮ್ಮೆ ಇಟ್ಬಿಟ್ಟೇನ್ರತಿ. ಈಗ ಎಲ್ಲರಿಗೂ ಕುಡಿಯಾಕು ಆಯಿತು ಮತ್ತು ಅವ್ರಿಗೆ ಆಯಿತು ಅಂತ ಹೇಳ್ರಿ. ಹೌದಾ, ಚಲೋ ಮಾಡಿದ್ವಿ ಬಿಡು. ನಿಮ್ಮ ಮಾವ ಬಂದ ನೋಡಿ ಬರೋದು ಸ್ವಲ್ಪ. ಹ್ಞೂ ಆಯ್ತು ರತಿ, ಇದು ಚಹಾ ಬಂದ್ ಮಾಡೇ ಹೋಗ್ಲಿರತಿ, ಏನು ಚಹಾ ಹಾಕ್ಬಿಟ್ಟು ಹೋಗ್ಲಿರ? ಆಯಿತು, ಆದ್ರೆ ಹಾಕೊಟ್ಟು ಹೋಗ್ಬಿಡು. ನೋಡಿ ಬಾ, ಬರ್ನ ಇಲ್ಲ ಬರ್ತಾನೆ ಬಿಡು ನಿಮ್ಮ ಮಾವ, ನೀನು ಹಾಕೊಂಡ್ಬಿಡು. ತರುಣ ಮದು ಎದ್ದಾರನ? ಅವಾಗ ಎಬ್ಸಿದನ್ ರತಿ, ಏನು ಮಾಡ್ಯಾರ ಅನ್ನೋ ರತಿ ನೋಡ್ಬೇಕ್ರಿ. ಚಹಾ ಕುಡ್ದು ಹೋಗಿ ನೋಡು ತರುಣ ಮದು ಎದ್ದಾರನ ಅಂತೇಳಿ. ಎದ್ರ ಮದುಗ ಸ್ನಾನದ ಮಾಡಿ ರೆಡಿ ಆಗಿಬಿಡ ಅಂತೇಳು. ತರುಣ್ಗೂ ಅಷ್ಟೇ ರೆಡಿ ಆಗಿಬಿಡ ಅಂತೇಳು. ಆಮೇಲೆ ಅವ್ರಿಗೆ ಚಹಾ ಕೊಡುವಂತೆ. ಸರಿ ಆಯ್ತು ರತಿ. ಅತ್ತಿ ನಮ್ಮ ಮೂರು ಮಂದಿಗೆ ಅಷ್ಟೇ ಚಹಾ ಹಾಕೇನ್ರಿ ಇವಾಗ, ಇದನ್ನಲ್ಲೇ ಮ್ಯಾಲೆ ಇಟ್ಬಿಡ್ರಿ. ಸರಿ ಮೀನಾ, ಅಲ್ಲೇ ಮ್ಯಾಲೆ ಇಟ್ಬಿಡು. ತೋರತಿ ಚಹಾ ಕುಡೀರಿ, ಆಮೇಲೆ ಮಾವಾರ್ ಬಂದ್ಮೇಲೆ ಅವಲಕ್ಕಿ ಅದು ಮಾಡಕ್ಕೆ ಬರ್ತೈತ್ರಿ. ತಾಯವ ಬೆಳಿಗ್ಗೆ ಕುಡ್ದೋಕರೆ ಮತ್ತೆ ಯಾವಾಗ ಕುಡಿತೀವ ಅನ್ನೋಂಗೆ ಆಗ್ಬಿಡ್ತೈತೆ ಬಾಯ್. ನೀವು ತಗೋರಿ ಇದನ್ನ. ತೋರತಿ ನೀವು. ಹೆಂಗಾಗೈತ್ರಿ ಅತ್ತಿ ಚಹಾ? ಚಲೋ ಆಗೈತ್ರಿ. ಮತ್ತು ಅವ್ರದ್ದು ಬಂದಾಗದು ಒಮ್ಮೆ ಮಾಡಿಬಿಟ್ಟವಲ್ಲ, ಅದಕ್ಕೆ ಏನ್ರಿ. ಇವ ನೀ ಮಾಡಿದ್ದು ಯಾವಾಗ ಚಲೋನೇ ಇರ್ತದೆ ಚಾ. ನೀ ಹೆಂಗಾರ ಮಾಡು, ಅರ್ಜೆಂಟ್ದಾಗಾರ ಮಾಡು, ಆರಾಮಾರ ಮಾಡು, ಯಾವಾಗಲೂ ಚಲೋನೇ ಮಾಡ್ತೀನಿ. ಚಾ ಅಂದ್ರೆ ನಮಗೆ ಅಷ್ಟು ಇಷ್ಟ ನೋಡುವ. ಹೌದ್ರಿ, ನಮ್ಮ ಮೀನಾ ಚಾ ಒಂದು ಭಾಳ ಚಲೋ ಮಾಡ್ತಾವ ನೋಡ್ರಿ, ಅದೊಂದು ಚಲೋ ಭಾಳ ಕಲ್ತಾಳು. ನಮಗೂ ಈಕಿ ಚಾ ಕುಡಿದ್ರೆ ತಲೆ ಮೇಲೆ ಓಡೋಗ್ಬಿಡ್ತೈತೆ ನೋಡ್ರಿ. <laughs> ಅಮ್ಮ ಅಮ್ಮ, ವಿಕ್ಕಿ ಬಂದಿದ್ರೆ ತುಂಬ ಚೆನ್ನಾಗಿರ್ತೈತಮ್ಮ. ಅವನ ಭಾಳ ಮಿಸ್ ಮಾಡ್ಕೊಂಡು ನೋಡಿ ನಾನು.
ಅಮ್ಮ, ಏನು ಮಾಡ್ತಾ ಇದ್ದೀರಾ? ಚಾ ಕುಡಿಯತ್ತು, ಚಾ ಕುಡ್ತೀನು? ನಂಗೆ ಚಾ ಏನು ಬೇಡ ಅಮ್ಮ. ಆ, ಅಮ್ಮ, ಯಾವ ಸ್ಯಾರಿ ಉಟ್ಕೊಳ್ಳಿ, ಹೆಂಗೆ ರೆಡಿ ಆಗಬೇಕು, ನನಗಂತೂ ಒಂದು ಗೊತ್ತಾಗತ್ತಿಲ್ಲ. ಅಲ್ಲ, ಮತ್ತು ಸಂಗೀತಾಗ ಬಾ ಅಂತ ಹೇಳ್ತಲ್ಲ, ಬಂದಿಲ್ಲ ಆಕಿ ಸಂಗೀತ? ಇಲ್ಲ ಅಮ್ಮ, ಆಕಿನ್ನೂ ಬಂದಿಲ್ಲ. ನಾನು ಟೈಮ್ ನೋಡ್ರಿ ಹತ್ತಾಯ್ತು, ಅವ್ರು ಬರೋ ಟೈಮ್ ಆಯಿತು. ನಾನು ಯಾವಾಗ ರೆಡಿ ಆಗಲಿ ಅಮ್ಮ ಇನ್ನು? ಆ, ಮೀನಾ, ನೀನ ಹೋಗಿ ಒಂದು ಸ್ವಲ್ಪ ಚಂದಾಗ ಸ್ಯಾರಿ ಉಡಿಸಿ ಆಕಿನ ರೆಡಿ ಮಾಡಿವ. ಆಕೆ ಸಂಗೀತ ಬಂದಿಲ್ಲ ಅಂತ ಆಕೆ ಯಾವಾಗ ಬರ್ತಾಳ ಅನ್ನೋ ಮತ್ತು ಪಾಪಕ್ಕೆ ಹಿಂಗ ಇದ ಡ್ರೆಸ್ ಮ್ಯಾಗ ಇದ್ರ ಹುಡುಗನ ಕಡೆ ಅವ್ರು ಏನಾರ ಬಂದ್ರ ನೋಡಿ ಏನಾಕ ಬಿಡ್ತಾರ.
ಆಕಿಗೆ ಏನಾಗೈತೆ ಬಿಡ್ರಿ, ನೋಡಾಕ ಹೀರೋಯಿನ್ ಥರ ಅದಾಳ ನಮ್ಮದು.
ಅತ್ತೆ, ಯಾವಾಗ ಬಂದ್ರಿ?